ನಾನು ಬಿ ಜಿ ನಗರ, ನಾಗಮಂಗಲ ತಾಲೂಕು, ಬೆಳ್ಳೂರಿನಲ್ಲಿ ವಾಸ ಮಾಡಿರುವ ನನ್ನ ಹೆಸರು ಧರಣೇಂದ್ರಯ್ಯ, ಎಲ್ I C agent. ನನಗೆ ಜಿ ಸಿ ಲಿಂಗಚಿಕ್ಕೇಗೌಡ ಅವರು ಕೂಡ ಎಲ್ I C ಪ್ರತಿನಿಧಿಯಾಗಿರುತ್ತಾರೆ. ಅವರು ನಾವು ಸುಮಾರು ಅವರು ಹೇಳಿದಂತೆ ಮೂವತ್ತು ವರ್ಷದಿಂದ ವಿಶ್ವಾಸದಿಂದ ಇದ್ದೇವೆ. ಅವರು ಹೋಮ್ ಹೋಮೆಕ್ಸ್ ಮತ್ತು ಇರಾಕಲ್ ಸಂಸ್ಥೆ ಎಂಬ ಸಂಸ್ಥೆಯಿಂದ ಹಣ ಜಾಸ್ತಿ ಲಾಭ ಗಳಿಸಬಹುದೆಂದು ನನ್ನಲ್ಲಿ ಬಂದು ಅದರ ಬಗ್ಗೆ ವಿವರವಾಗಿ ಕೈ ಬರವಣಿಗೆಯ ಮೂಲಕ ಬರವಣಿಗೆ ಮಾಡಿಕೊಟ್ಟು ನನ್ನಿಂದ ಸುಮಾರು ಹತ್ತು ಲಕ್ಷದ ತೊಂಬತ್ತೊಂದು ಸಾವಿರ ರೂಪಾಯಿಗಳನ್ನು ಆ ಸಂಸ್ಥೆಗಳಿಗೆ ಹೂಡಿಕೆ ಮಾಡಿರುತ್ತಾರೆ. ಅದರಿಂದ ನನಗೆ ತುಂಬ ಅನ್ಯಾಯವಾಗಿರುತ್ತದೆ. ಈ ಬಗ್ಗೆ ಅವರನ್ನು ಕೇಳಿದರೆ ಅದು ನಾವು ನಿಮಗೆ ಹೇಳಿದ್ದು, ಬಂದರೆ ಬರಬಹುದು, ಬರದಿದ್ದರೆ ಇರಬಹುದು ಎಂದು. ಆದರೆ ಅವರ ನಂಬಿಕೆಯ ಮುಖಾಂತರವಾಗಿ ನಾವು ಅವರಿಗೆ ಹಣವನ್ನು ಕೊಟ್ಟಿದ್ದೇವೆ. ಈ ಹಣವನ್ನು ಒಂದು ಸಾರಿ ಆರು ಲಕ್ಷದ ಐವತ್ತು ಸಾವಿರ, ಎರಡು ಲಕ್ಷದ ಎಂಬತ್ತು ಸಾವಿರ, ಒಂದು ಲಕ್ಷದ ಅರವತ್ತೊಂದು ಸಾವಿರ ರೂಪಾಯಿಗಳನ್ನು ಅವರ ಹೇಳಿದವರಿಗೆ ಅವರು ಕೊಟ್ಟಂತಹ ಅಕೌಂಟ್ ನಂಬರಿಗೆ ಆರ್ ಟಿ ಜಿ ಎಸ್ ಮೂಲಕ ಕಳುಹಿಸಿರುತ್ತಾರೆ. ಈ ಬಗ್ಗೆ ಅವರನ್ನು ಕೇಳಿದಾಗ ಇಲ್ಲ ಸಲ್ಲದ ವಿಚಾರವನ್ನು ಅದು ನಾವೇ ಮುಂಚೆ ಹೇಳಿದ್ದು ಎಂಬ ಉಪಾದೇಯವನ್ನು ಹೇಳುತ್ತಾರೆ. ಈ ಬಗ್ಗೆ ನಾನು ಅನೇಕ ಬಾರಿ ಮಂಡ್ಯದ ನಾಗೇಶ್, ಹಳಿಸಂದ್ರ ಕೃಷ್ಣೇಗೌಡ, ಈ ಬೆಳ್ಳೂರಿನ ನಾಗಮಂಗಲದ ಜಿ ಸಿ ಲಿಂಗ ಚಿಕ್ಕೇಗೌಡ ಅವರನ್ನು ಕೇಳಿದಾಗ ಉಪೇಕ್ಷೆ ಮಾಡಿರುತ್ತಾರೆ. ಇವರಿಂದ ನಾನು ಪದೇ ಪದೇ ಕೇಳಲಾಗಿ ಅವರಿಗೆ ಒಂದು ಲೆಕ್ಕ ಲೆಟರ್ ಮೂಲಕವಾಗಿ ಪತ್ರ ಬರೆಯಲಾಗಿ ಅವರು ಪ್ರತಿ ತಿಂಗಳು ಸಾವಿರ ಸಾವಿರ ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿಯನ್ನು ಕೊಡುತ್ತೇವೆ ಎಂದು ಆಶ್ವಾಸನೆ ಕೊಟ್ಟರು. ಅದಕ್ಕೆ ಒಪ್ಪಲಿಲ್ಲ. ನಂತರ ನಾನು ಕಂಪ್ಲೇಂಟನ್ನು ಮಂಡ್ಯ, ನಾಗಮಂಗಲ, ಬೆಳ್ಳೂರು ಆರಕ್ಷಕ ಠಾಣೆಗಳಿಗೆ ನಾನು ಕಂಪ್ಲೇಂಟನ್ನು ಕೊಟ್ಟಿದ್ದೆ. ಇದರಿಂದ ಅವರು ಹೇಳಿಕೆಯನ್ನು ಅವರಿಂದ ಪಡೆದು ಅವರು ನ್ಯಾಯಾಲಯಕ್ಕೆ ಹೋಗಿ ಎಂದು ನಮಗೆ ತಿಳಿಸಿ ಸಮಾಪ್ತಿ ಮಾಡಿರುತ್ತಾರೆ. ಪುನಃ ನಾನು ಈ ವಿಚಾರವಾಗಿ ನಾನು ಇದು ನ್ಯಾಯಾಲಯಕ್ಕೆ ಹೋಗುವಂತಹ ಮೊಕದ್ದಮೆಯಲ್ಲ. ಇದು ಏನಿದ್ದರೂ ಮಧ್ಯಸ್ಥಿಕೆಯಿಂದ ತೀರ್ಮಾನವಾಗಬೇಕಾಗಿರುವುದರಿಂದ ಇದು ಮಧ್ಯಸ್ಥಿಕೆಯಲ್ಲೇ ಆಗಬೇಕೆಂದು ನಾನು ಈ ರೀತಿ ನಾನು ಸತ್ಯಾಗ್ರಹವನ್ನು ಮಾಡುತ್ತಿದ್ದೇನೆ. ಮಂಡ್ಯದ ನಾಗೇಶ್ ಎಂಬುವರು ಎರಡು ಲಕ್ಷ ರೂಪಾಯಿಗಳನ್ನು ಕೊಡುತ್ತೇನೆ ಎಂದು ನಮ್ಮ ಮನೆಗೂ ಬಂದು ಹೇಳಿದ್ದರು. ಹಾಗೂ ಬೆಳ್ಳೂರು ಆರಕ್ಷಕ ಠಾಣೆಯಲ್ಲಿಯೂ ಕೂಡ ಎರಡು ಲಕ್ಷ ಕೊಡುತ್ತೇನೆಂದು ಹೇಳಿದ್ದರು. ನಾನು ಅದಕ್ಕೆ ಒಪ್ಪದೆ ನಮಗೆ ಬರಬೇಕಾದ ಎಲ್ಲ ಹಣವನ್ನು ಕೊಡಬೇಕೆಂದು ನಾನು ಪಟ್ಟು ಹಿಡಿದು ಅವರಿಂದ ಇದರಿಂದ ನಮಗೆ ಅನುಕೂಲವಾಗದೇ ಇದ್ದುದರಿಂದ ಅವರ ಮನೆಯ ಹತ್ತಿರ, ಲಿಂಗಚಿಕ್ಕೇಗೌಡರ ಮನೆಯ ಹತ್ತಿರ ಸತ್ಯಾಗ್ರಹ ಮಾಡಲು ನಾನು ಅನುಮತಿ ಕೇಳಿದಾಗ ಅವರು ಅನುಮತಿ ಕೊಡಲಿಲ್ಲ. ಹಾಗೆ ತಹಶೀಲ್ದಾರ್ರವರಲ್ಲಿ ತಾಲೂಕು ಆಫೀಸ್ ಮುಂದೆ ಸತ್ಯಾಗ್ರಹ ಮಾಡಲು ಅನುಮತಿ ಕೇಳಿದೆ, ಅಲ್ಲೂ ಕೊಡಲಿಲ್ಲ. ನಿಮ್ಮ ಹಣಕಾಸು ವ್ಯವಹಾರ ಎಲ್ಲಿದೆಯೋ ಅಲ್ಲಿ ನೀವು ಬಗೆಹರಿಸಿಕೊಳ್ಳಿ ಎಂದು ಹೇಳಿದ್ದುದರಿಂದ ನಾನು ಎಲ್ ಐ ಸಿ ಪ್ರತಿನಿಧಿ ಜಿ ಸಿ ಲಿಂಗೇಚಿಕ್ಕೇಗೌಡರ ಅವರ ಸೇವಾ ಕೇಂದ್ರದ ಮುಂದೆ ಅವರು ದುಡ್ಡು ಕೊಡುವವರೆಗೂ ನಾನು ಧರಣಿ ಮಾಡಲು ಇವತ್ತು ಕುಳಿತಿದ್ದೇನೆ. ನನಗೆ ಅವರು ನಾನು ಕಳುಹಿಸಿದ್ದ ದುಡ್ಡು, ಅವರು ಹೇಳಿಕೆ ಕೊಟ್ಟಿದ್ದು, ಅವರದು ಬರೆದು ಕೊಟ್ಟಿದ್ದು ಹಾಗೂ ಅವರಿಂದ ನಾನು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿರುವಂತಹ ಎಲ್ಲ ದಾಖಲಾತಿಗಳು ನನ್ನಲ್ಲಿ ಇರುತ್ತವೆ. ಆ ಒಂದು ನಂಬಿಕೆಯಿಂದ ನಾನು ಈ ಸತ್ಯಾಗ್ರಹವನ್ನು ಮಾಡುತ್ತಿದ್ದೇನೆ.
ನೀವು ಯಾರ ಅಕೌಂಟ್ಗೆ ಅಮೌಂಟ್ ಹಾಕಿದ್ದು?
ಜಿ ಸಿ ಲಿಂಗೇಚಕ್ಕೇಗೌಡರು ಯಾರ ಹೆಸರಿಗೆ ಹಾಕಿ ಎಂದು ನಮಗೆ ಹೇಳಿರುತ್ತಾರೋ, ಅವರು ನಂಬರು ಕೊಟ್ಟಿರುತ್ತಾರೋ ಅವರಿಗೆ ಹಾಕಿರುತ್ತೇನೆ.
ಹ್ಞೂ. ನೀವು ಅವ್ರ ಮುಂದೆ ಮತ್ತೆ ಧರಣಿ ಮಾಡ್ಬೇಕು ತಾನೆ? ಈಗ ಅವ್ರು ಹೇಳಿದ್ರು ಅಂದ್ಮೇಲೆ ಅವ್ರ ಹತ್ರ ನೀವು ಮತ್ತೆ ಧರಣಿ ಮಾಡ್ಬೇಕು ತಾನೆ?
ಅವರು ನಮಗೆ ನಾಗೇಶ್ ಅನ್ನೋರು ನಮಗೆ ಗೊತ್ತಿಲ್ಲ, ಅಭಿಷೇಕ್ ಅನ್ನೋರು ಗೊತ್ತಿಲ್ಲ. ಇವರನ್ನು ಕೇಳಿ.